ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ ಹಾಗೆ ಅವರ ಮಠವನ್ನು ನೋಡ್ಕೊಂಡು ಬರೋಣ. ಈಗ ವಿಜಯಪುರದಿಂದ ಹೋಗ್ತಾ ಇದ್ದು, ಇದು ತಾಳಿಕೋಟೆ ಬಸ್ ನಿಲ್ದಾಣ. ತಾಳಿಕೋಟೆಯಿಂದ ಕೊಡೇಕಲ್ ಮೂವತ್ತ್ಮೂರು ರೂಪಾಯಿ ಇರೋದು. ಇದು ಕೊಡೇಕಲ್ ಬಸ್ ಸ್ಟ್ಯಾಂಡು. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ. ಈಗ ನಾವು ಬಸ್ ಸ್ಟ್ಯಾಂಡ್ನಿಂದ ಮೊದಲಿಗೆ ಅವರ ಐಕ್ಯ ಸ್ಥಳಕ್ಕೆ ಹೋಗೋಣ. ಈ ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ ಇದು ಬಸ್ ಸ್ಟ್ಯಾಂಡಿಂದ ಹೋಗ್ತಕ್ಕಂಥ ಮಾರ್ಗ. ಏನು ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ. ಏನು ಇದರ ಹಿನ್ನೆಲೆ ಅಂತಂದರೆ, ಕರ್ನಾಟಕದ ಯಾದಗಿರಿ ಜಿಲ್ಲೆಯಲ್ಲಿರುವ ಒಂದು ಭಾಳ ಪ್ರಸಿದ್ಧವಾದ ಸ್ಥಳ ಇದು ಕೊಡೇಕಲ್ ಅನ್ನೋದು. ಇಲ್ಲಿ ಕರ್ನಾಟಕ ಸರ್ಕಾರದ ಪ್ರವಾಸೋದ್ಯಮ ಪೋರ್ಟಲ್ ಕೂಡ ಈ ದೇವಸ್ಥಾನವನ್ನು ಪುಣ್ಯಕ್ಷೇತ್ರಗಳ ಪೈಕಿ ಉಲ್ಲೇಖಿಸಿದೆ. ಹಾಗೆ the last weaver of Kodekal ಎಂಬ ಲೇಖನದ ಪ್ರಕಾರ ಕೊಡೇಕಲ್ ಗ್ರಾಮವು ಹನ್ನೆರಡನೇ ಶತಮಾನದಲ್ಲಿ ಬಸವೇಶ್ವರರ ಮತ್ತು ಲಿಂಗಾಯತ್ ಚಳುವಳಿಯೊಂದಿಗೆ ಸಂಬಂಧಿಸಿದೆ. ಆ ಒಂದು ಲೇಖನದಲ್ಲಿ ಬರುತ್ತೆ. ಇಲ್ಲಿ ಹುಟ್ಟಿ ಬೆಳೆದ ಕೊಡೇಕಲ್ ಬಸವಣ್ಣ ಎಂಬ ವ್ಯಕ್ತಿ ಕಾಲಜ್ಞಾನಿ, ದಾರ್ಶನಿಕ ಶರಣ ಎಂದು ಹೇಳಲಾಗುತ್ತದೆ. ಈ ಕೊಡೇಕಲ್ ಬಸವಣ್ಣನವರು ಇಲ್ಲಿಯೇ ಹುಟ್ಟಿ ಬೆಳೆದಿದ್ದಾರೆ. ಅವರೊಬ್ಬರು ಕಾಲಜ್ಞಾನಿ ಅಂತ ಹೇಳ್ತಾರೆ. ಇದೇ ಅವರ ಐಕ್ಯ ಸ್ಥಳ. ಹಾಗೆ ಅವರ ವಚನ ಸಾಹಿತ್ಯ, ಕಾರ್ಣಿಕ ಇವುಗಳು ಕೊಡೇಕಲ್ ಬಸವಣ್ಣನವರ ಬಗ್ಗೆ ಪ್ರಮುಖ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಸಂಪ್ರದಾಯಗಳಾಗಿ ಬೆಳೆಯುತ್ತಿವೆ. ಕಾರ್ಣಿಕ ಅಂದರೆ ಭವಿಷ್ಯ ನುಡಿಯೋದು. ಕೆಲವು ಕಡೆ ದೇವಸ್ಥಾನಗಳಲ್ಲಿ ಕಾರ್ಣಿಕವನ್ನು ನುಡಿತಾರೆ. ಕಾರ್ಣಿಕ ಅಂದರೆ ಭವಿಷ್ಯವನ್ನು ನುಡಿಯೋದು. ಬಸವೇಶ್ವರ ದೇಗುಲದಲ್ಲಿ ನಡೆಯುವ ಜಾತ್ರೆ, ಉತ್ಸವ ಮತ್ತು ಕಾರ್ಣಿಕ ಭವಿಷ್ಯ ನುಡಿ, ಮಳೆಯ ಬೆಳೆ ಫಲಿತಾಂಶ, ಸಾಮಾಜಿಕ ರಾಜಕೀಯ ವಿಷಯಗಳ ಕುರಿತು ಪ್ರಚಾರ ಹೊಂದಿದೆ. ಕೊಡೇಕಲ್ ದೇವಾಲಯ ಲಿಂಗಾಯತ ಧರ್ಮ ಮತ್ತು ಶರಣ ಪರಂಪರೆಯ ಪ್ರಾಮುಖ್ಯತೆಯ ಕೇಂದ್ರವಾಗಿದೆ. ಕೋಟ್ಯಾಂತರ ಭಕ್ತರು ಇಲ್ಲಿಗೆ ತಲುಪಿ ಪೂಜೆ ಸಲ್ಲಿಸುತ್ತಾರೆ. ಕಾಲಜ್ಞಾನಿ ಹುದ್ದೆಯೂ ಕೂಡ ಅದು ಈ ದೇವಾಲಯದ ಪ್ರಮುಖ ಆಕರ್ಷಣೀಯ. ಭಕ್ತರು ನಡೆಯುವ ಪಲ್ಲಕ್ಕಿ ಉತ್ಸವದಲ್ಲಿ ಬಸವಣ್ಣನವರ ವಚನ ಓದುವಿಕೆ, ಭವಿಷ್ಯ ನುಡಿ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸುತ್ತಾರೆ. ದೇವಾಲಯವು ಸಾಮಾಜಿಕ ಏಕತೆಯ ಸಂಕೇತವಾಗಿದೆ ಎಂಬ ಅಭಿಪ್ರಾಯವೂ ಇದೆ. ಶರಣ ಪರಂಪರೆಯ ಧಾರ್ಮಿಕ ಚಳುವಳಿಗಳಿಂದ ಅಲ್ಲಿನ ಸಾಮಾಜಿಕ ಜಾಲ ಬಲವಾಗಿ ಬೆಳೆಯುತ್ತಿದೆ. ದೇವಾಲಯವು ಕೇವಲ ಪೂಜಾ ಸ್ಥಳವಲ್ಲ, ಸಮುದಾಯಗಳ ಸಂಬಂಧ ಕೇಂದ್ರವೂ ಆಗಿದೆ. ನೀವೇನೀಗ ವೀಕ್ಷಣೆ ಮಾಡ್ತಿದ್ದಿಲ್ವಾ, ಇದೇ ಹನ್ನೆರಡನೇ ಶತಮಾನದ ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ.
ಇದು ಏನು ವೀಕ್ಷಣೆ ಮಾಡ್ತಿದ್ದಲ್ವ, ಇದು ಐಕ್ಯ ಸ್ಥಳ. ಹಾಗೆ ಮಠ ಇನ್ನೊಂದು ಸ್ಥಳದಲ್ಲದ. ಸೊ ಇದು ಐಕ್ಯ ಸ್ಥಳ, ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ಲ, ಇದು ಬಸವಣ್ಣನವರ, ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ. ಪ್ರತಿ ವರ್ಷವೂ ಕೊಡೇಕಲ್ ಬಸವೇಶ್ವರರ ಜಾತ್ರಾ ಮಹೋತ್ಸವ ಜರುಗುತ್ತದೆ. ಈ ಉತ್ಸವದಲ್ಲಿ ವಿವಿಧ ಕಾರ್ಯಕ್ರಮಗಳು, ವಚನ ಓದು, ಪಲ್ಲಕ್ಕಿ ಪ್ರಕ್ರಿಯೆಗಳು, ಭಕ್ತರ ಸಂಭ್ರಮ ನಡೆಯುತ್ತವೆ. ಕಾರ್ಣಿಕ ನುಡಿ ಎಂಬ ಪಾರಂಪರಿಕ ವಿಚಾರವು ಮಹತ್ವಪೂರ್ಣವಾಗಿದೆ. ಇದು ಭವಿಷ್ಯ ತಿಳಿಸುವ ಒಂದು ಜ್ಯೋತಿಷ್ಯ ಶರಣ ಪರಂಪರೆಯ ತಜ್ಞರ ಮೂಲಕ ಹೇಳಲಾಗುತ್ತದೆ. ಜನರು ಇದನ್ನು ಮುಖ್ಯ ಧಾರ್ಮಿಕ ಅಂಶವಾಗಿ ನೋಡುತ್ತಾರೆ. ಇದು ಕೊಡೇಕಲ್ ಬಸವಣ್ಣನವರ ಮಠ, ಶ್ರೀ ಕೊಡೇಕಲ್ ಬಸವೇಶ್ವರರ ಮಠ ಅಂತಲೂ ಕೂಡ ಹೇಳ್ತಾರೆ. ಇದು ಕೊಡೇಕಲ್ ಬಸವಣ್ಣನವರು ಬರೆದ ಕಾಲಜ್ಞಾನವನ್ನು ಬರೆದ ಸ್ಥಳ. ಈ ಹಿಂದೆ ಏನು ನೋಡಿದೇವಲ್ವ, ಅದು ಐಕ್ಯ ಸ್ಥಳ, ಬಸವಣ್ಣನವರ ಐಕ್ಯ ಸ್ಥಳ, ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳ. ಇದು ಅವರು ಕಾಲಜ್ಞಾನವನ್ನು ಬರೆದ ಸ್ಥಳ. ನೀವೇನು ವೀಕ್ಷಣೆ ಮಾಡ್ತಿದ್ದಿಲ್ವ, ಇದು ಬಸವಣ್ಣನವರು, ಕೊಡೇಕಲ್ ಬಸವಣ್ಣನವರು ಕಾಲಜ್ಞಾನ ಬರೆದ ಸ್ಥಳ ಇದು. ಕೊಡೇಕಲ್ ಬಸವೇಶ್ವರರ ಕಾರ್ಣಿಕ ನುಡಿ ಪರಿಣಾಮವಾಗಿ ಜನರು ಹವಾಮಾನ, ಕೃಷಿ, ಆರ್ಥಿಕ ಪರಿಸ್ಥಿತಿಗಳ ಬಗ್ಗೆ ಭವಿಷ್ಯವಾದ ನುಡಿಗಳನ್ನು ಕೇಳಲು ಹಮ್ಮಿಕೊಳ್ಳುತ್ತಾರೆ. ನೋಡಿ, ಈಗಲೂ ಕೂಡ ಈ ಕಾರ್ಣಿಕ, ಕಾರ್ಣಿಕ ಅಂದರೆ ಏನು, ಭವಿಷ್ಯವನ್ನು ನುಡಿತಾರಲ್ವ, ಯಾವುದ್ರ ಬಗ್ಗೆ? ಕೃಷಿ ಇರ್ಬೋದು, ಹವಾಮಾನದ ಬಗ್ಗೆ ಇರ್ಬೋದು, ಮಳೆ ಇರ್ಬೋದು, ಆನಂತರ ಬೆಳೆ ಇರ್ಬೋದು, ಹೀಗೆ ಎಲ್ಲವನ್ನ ಈ ಕಾರ್ಣಿಕದ ಮೂಲಕ ಈಗಲೂ ಕೂಡ ಅಲ್ಲಿಯ ಜನರು, ಸ್ಥಳೀಯರು ತಿಳಿದುಕೊಳ್ತಾರೆ. ಇದು ಕೊಡೇಕಲ್ ಬಸವಣ್ಣನವರು ಕಾಲಜ್ಞಾನವನ್ನು ಬರೆದ ಸ್ಥಳ. ನೀವು ಇದನ್ನು ವೀಕ್ಷಣೆ ಮಾಡ್ಬೋದು. ಅವರು ಇಲ್ಲಿಯೇ ಕಾಲಜ್ಞಾನವನ್ನು ಬರೆದಿರ್ತಕ್ಕಂಥ ಒಂದು ಸ್ಥಳ ಇದು. ಇನ್ನು ಒಳಗಡೆ ವೀಕ್ಷಣೆ ಮಾಡೋದಾದರೆ ಈ ರೀತಿಯಾಗಿ ನೀವು ನೋಡ್ಬೋದು. ಕೊಡೇಕಲ್ ಬಸವಣ್ಣನವರು ಕಾಲಜ್ಞಾನವನ್ನು ಇದೇ ಸ್ಥಳದಲ್ಲಿ ಬರೀತಾರೆ. ಪ್ರಸ್ತುತ ಇದು ಯಾದಗಿರಿ ಜಿಲ್ಲೆಯಲ್ಲಿರ್ತಕ್ಕಂಥ ಕೊಡೇಕಲ್ ಅನ್ನೋ ಒಂದು ಸ್ಥಳ. ಇಲ್ಲಿಯೇ ಕಾಲಜ್ಞಾನವನ್ನು ಬರೆದಿದ್ದಾರೆ. ನೋಡವರು ಲೇಖನಿಯನ್ನು ಹಿಡಿದಿದ್ದಾರೆ ಕೈಯಲ್ಲಿ, ಇದೇ ಸ್ಥಳದಲ್ಲಿ ಬರೀತಾರೆ ಅವರು.
ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಆಯೋಜಿಸಲಾದ ಜಾತ್ರೆಯಲ್ಲಿ ಕಾರ್ಣಿಕ ಭವಿಷ್ಯವನ್ನು ದಿಂಡವಾರ ಶರಣರು ಹೇಳುತ್ತಾರೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಂದು ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಈ ದಿಂಡವಾರದ ಶರಣರು ಈ ಕಾರ್ಣಿಕವನ್ನು ಹೇಳ್ತಾರೆ. ಈ ಭವಿಷ್ಯದ ಪದ್ಯ ಏನಾಗಿತ್ತು ಅಂದರೆ, ಮನೆಯ ಭಕ್ತಿ ಮತ್ತು ಭಾವೈಕ್ಯತೆಯೊಂದಿಗೆ ವ್ಯಾಪಕವಾಗಿ ನಿರೀಕ್ಷಿತವಾಗಿತ್ತು. ಮನೆಯ ಭಕ್ತಿ ಮತ್ತು ಭಾವೈಕ್ಯತೆಯೊಂದಿಗೆ ವ್ಯಾಪಕವಾಗಿ ನಿರೀಕ್ಷಿತವಾಗಿತ್ತು. ಇದು ಆಗ ನುಡಿದಿರ್ತಕ್ಕಂಥ ಒಂದು ಕಾರ್ಣಿಕ. ಕೊಡೇಕಲ್ ಬಸವಣ್ಣನವರ ಐಕ್ಯ ಸ್ಥಳಕ್ಕೂ ಮತ್ತು ಅವರು ಕಾಲಜ್ಞಾನ ಬರೆದ ಒಂದು ಸ್ಥಳಕ್ಕೂ ಒಂದು ಅರ್ಧ ಕಿಲೋಮೀಟರ್ನಷ್ಟು ದೂರವಾಗಿರುತ್ತೆ. ಹೀಗಾಗಿ ಯಾರೇ ಪ್ರವಾಸಿಗರಾಗಲಿ ಭಕ್ತಾದಿಗಳಾಗಲಿ ಭೇಟಿ ಕೊಟ್ಟರೆ ಎರಡೂ ಸ್ಥಳಗಳನ್ನು ವೀಕ್ಷಣೆ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.